ತಿನ್ಬೇಕು, ತಿಂದೆ ಹೆಂಗ್ ಟ್ರಿಪ್ ಮಾಡ್ತಾರೆ? ನಂಗೆ ತಿನ್ನಕ್ ಕೊಡ್ಸಿದ್ರೆ ಮಾತ್ರ ನಾನು ಬರೋದಂತ ಗೊತ್ತು ನಂಗೆ. ಸೊ ಎಷ್ಟ್ ಬೇಕು ಅಂತ ಫಸ್ಟೇ ನಾವು ಅಲ್ಲಿ ಹಾಕಿರ್ಬೇಕಾ? ನೈಸ್. ಇಂಡಿಯಾಲು ಈ ತರ ಇರ್ಬೇಕಲ್ಲ. ವಿಡಿಯೋ ಮಾಡ್ತಾ ಮಾಡ್ತಾ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ.
ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ.
<laughs> ವಿಡಿಯೋ ತೋರ್ಸಿ ತೋರ್ಸಿ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಇಲ್ಲಿ ಸಿಕ್ಕಾಪಟ್ಟೆ ಟನಲ್ಸ್, ಅಂದ್ರೆ ಚಿಕ್ಕ ಚಿಕ್ಕದಕ್ಕೂ ಟನಲ್ ಮಾಡ್ತಾರೆ. ಆಕ್ಚುಲಿ ಏನ್ ಗೊತ್ತಾ, ಈ ಟನಲ್ ವಾವ್ ಎಷ್ಟು ಚೆನ್ನಾಗಿದೆ. ಇಲ್ಲಿಗ್ ಬರಕ್ ಮುಂಚೆ, ಮದ್ವೆ ಆಗಕ್ ಮುಂಚೆ ಟ್ರಾವೆಲಿಂಗ್ ಟ್ರಾವೆಲ್ ನಾವ್ ಈ ಸಲ ವಿಡಿಯೋ ಯೂಟ್ಯೂಬ್ ಗೆ ವಿಡಿಯೋ ಮಾಡಿ ಹಾಕೋಣ ಅಂತ ಅನ್ಕೊಂಡಿದೀವಿ. ಇದು ಫಸ್ಟ್ ಟೈಮ್, ನಮಗ್ ಗೊತ್ತಿಲ್ಲ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತ, ಜಸ್ಟ್ ಟ್ರೈ ಮಾಡ್ತಾ ಇದೀವಿ. ವೀಕೆಂಡ್ ಬಂದಿದೆ, ಅದಕ್ಕೆ ನಾರ್ವೆಲಿ ಒಂದು ಪ್ಲೇಸ್ ನೋಡೋಣ ಅಂತ ಹೋಗ್ತಾ ಇದೀವಿ. ಆ ಪ್ಲೇಸ್ ತುಂಬಾ ಸ್ಪೆಷಲ್, ತುಂಬಾ ಬ್ಯೂಟಿಫುಲ್. ಸೊ ಆ ಪ್ಲೇಸ್ ಯಾಕೆ ಸ್ಪೆಷಲ್ ಅಂತ ನಾವು ನಿಮ್ಗೆ ಆ ಪ್ಲೇಸಿಗೆ ಹೋಗಿ ರೀಚ್ ಆದ್ಮೇಲೆ ಹೇಳ್ತೀವಿ. ನೀವು ಆಲ್ರೆಡಿ ನಮ್ದು ಹಳೆ ವಿಡಿಯೋಸ್ ನೋಡಿದ್ರೆ Norway Roadtrip videos ಹಾಕಿದೀವಿ. Norway Roadtrip ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ, ಫೋರ್ ಅವರ್ಸ್ ಜರ್ನಿಲಿ Norway Roadtrip ಹೇಗಿರುತ್ತೆ ಅಂತ ನಾವು ನಿಮ್ಗೂ ತೋರಿಸ್ತೀವಿ. ನಮ್ Roadtrip ಸ್ಟಾರ್ಟ್ ಆಯ್ತು ಇವಾಗ. ಆಕ್ಚುಲಿ ಇವಾಗ ಇಲ್ಲಿ ಆಟಮ್ ಸ್ಟಾರ್ಟ್ ಆಗಿದೆ. ಸೊ ಎಲೆಗಳ ಕಲರ್ ಎಲ್ಲ ಚೇಂಜ್ ಆಗಿರುತ್ತೆ, ಎಲೆ ಎಲ್ಲ ರೋಡ್ ಉದುರಿರುತ್ತೆ. ಸೊ ಫ್ಲವರ್ಸ್ ಎಲ್ಲ ನೋಡಕ್ಕೆ ಒಂಥರ ಸಕ್ಕದಾಗಿರುತ್ತೆ. ಸೊ ನಾವು ನಿಮ್ಗೆ ನಮ್ ಜೊತೆ ವಿಡಿಯೋಲಿ ತೋರಿಸ್ತೀವಿ ಹೇಗಿರುತ್ತೆ ಅಂತ. ಇಲ್ಲಿ ಸಿಕ್ಕಾಪಟ್ಟೆ ಟನಲ್ಸ್, ಅಂದ್ರೆ ಹೆಜ್ಜೆ ಹೆಜ್ಜೆಗೂ ಟನಲ್ಸ್. Because ಇಲ್ಲಿ ಬೆಟ್ಟನೇ ಜಾಸ್ತಿ ಇರೋದ್ರಿಂದ ಬೆಟ್ಟ ಕೊರ್ದು ಅದ್ರ ಒಳಗಡೆ ಟನಲ್ಸ್ ರೋಡ್ ಮಾಡಿರ್ತಾರೆ, ಈ ತರ ಎಲ್ಲ ಇರುತ್ತೆ.
ನೋಡೋಣ ಎಷ್ಟು ಟನಲ್ ಸಿಗುತ್ತೆ ನೋಡೋಣ. ಇದಾಗ್ಲೇ ಸೆಕೆಂಡ್.
ಈಗ ಆಲ್ರೆಡಿ ನಮ್ಗೆ ಇದು ಎರಡನೇ ಟನಲ್ ಅನ್ಸುತ್ತೆ.
ಸೊ ಕೌಂಟ್ ಮಾಡು ಎಷ್ಟು ಸಿಗುತ್ತೆ.
ಓಕೆ, ಎರಡ್ ಟನಲ್ಸ್ ಆಗಿದೆ. ನೋಡೋಣ, ಕೌಂಟ್ ಮಾಡೋಣ ಎಷ್ಟು ಟನಲ್ ಸಿಗುತ್ತೆ ಅಂತ. ಎದ್ದ ತಕ್ಷಣ ಏನಿಲ್ಲ ಅಂತಂದ್ರು ನನಗಂತೂ ಕಾಫಿ ಇರ್ಲೇಬೇಕು. ಸೊ ಕಾಫಿ ಮಾಡ್ಕೊಂಡು ಫ್ಲಾಸ್ಗೆ ಹಾಕೊಂಡ್ವಿ, ಟೈಮ್ ಆಗುತ್ತೆ ಅಂತ. ಆಕ್ಚುಲಿ ನಾವು ಏಟ್ ಓ ಕ್ಲಾಕಿಗೆ ಬಿಡ್ಬೇಕು ಅಂತ ಅನ್ಕೊಂಡಿದ್ದು, but already ten o'clock ಆಗಿದೆ. ಆಲ್ರೆಡಿ ಟೂ ಅವರ್ಸ್ ತುಂಬಾ ಲೇಟ್ ಆಗಿ ಹೊರಟಿದೀವಿ. ಅಂಡ್ ಅದು ಅಲ್ಲದೆ ಇಲ್ಲಿ ಸ್ಪೀಡ್ ಲಿಮಿಟ್ಸ್ ಇರುತ್ತೆ, ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ಲೇಬೇಕು. ಸೊ ಇದು ಮೂರನೇ ಟನಲ್, ಎರಡಾಗಿದ್ದು ಇದು ಮೂರನೇ ಟನಲ್.
ಟೂ ಫಿಫ್ಟಿ ಮೀಟರ್ಸ್ ಅಷ್ಟೇ ಚಿಕ್ಕದು.
ಟೂ ಫಿಫ್ಟಿ ಮೀಟರ್ಸ್ ಇದು ಶಾರ್ಟ್ ಟನಲ್. ನಾವು ಮೋಸ್ಟ್ಲಿ ಒಂದು three four five kilometres tunnel ಅಲ್ಲೆಲ್ಲ ಹೋಗಿದೀವಲ್ವಾ ಮುಂಚೆ Roadtrip ಅಲ್ಲಿ.
ಸೊ ಇದು ಮೂರನೇದು.
ಥರ್ಡ್ ಟನಲ್, ಮೂರ್ ಟನಲ್ಸ್ ಆಯ್ತು. ನೋಡೋಣ ನೆಕ್ಸ್ಟ್. Norway ವೆದರ್ ತುಂಬಾ ಅನ್ಪ್ರೆಡಿಕ್ಟೇಬಲ್. ಇವಾಗ ನೋಡಿ ಬಿಸ್ಲಿದೆ, ನಾವ್ ಬರುವಾಗ ಒಂದ್ ಸ್ವಲ್ಪ ಮೋಡ ಇತ್ತು. ಸಡನ್ ಆಗಿ ನೆಕ್ಸ್ಟ್ ಹೋದಾಗ ಮಳೆನೂ ಬರ್ಬೋದು, ಅಲ್ಲಿ ಮೋಡ ಆಲ್ರೆಡಿ. ಸೊ ಈ ತರ ನಾವ್ ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ಬೇಕು. ಆ ಇವಾಗ ನಾಲ್ಕನೇ ಟನಲ್ ಬಂದಿದೆ. ಇದು ಎಷ್ಟು ಮೀಟರ್ಸ್ ಇದೆ ನೋಡೋಣ, ಎಷ್ಟು ಮೀಟರ್ಸ್ ಇದೆ.
ಇದು ಚಿಕ್ಕದೆ, ಇದು ಟೂ ಹಂಡ್ರೆಡ್.
ಟೂ ಹಂಡ್ರೆಡ್ ಮೀಟರ್ ಅಷ್ಟೇ ಅಲ್ಲ. ಇಷ್ಟು ಚಿಕ್ಕ ಚಿಕ್ಕದಕ್ಕೂ ಟನಲ್ ಮಾಡ್ತಾರೆ.
ಹಾಗೆ ಚಿಕ್ಕ
ಆಕ್ಚುಲಿ ಏನ್ ಗೊತ್ತಾ, ಈ ಟನಲ್ ಮೇಲೆ ಅವರು ನ್ಯಾಚುರಲ್ ಆಗಿ ಆ ಕಾಡನ್ನ ಕಾಪಾಡ್ತಾರೆ. ಮೇಲೆ ಟ್ರೀಸ್ ಎಲ್ಲ ಇತ್ತಲ್ಲ, ಸೊ ಅಲ್ಲಿ ಪ್ರಾಣಿಗಳು ಓಡಾಡ್ತಾವಂತೆ. ಸೊ ಅದಕ್ಕೋಸ್ಕರ ಆತರ ಪ್ಲಾನ್ ಮಾಡಿ ಕಟ್ತಾರೆ.
ಎಷ್ಟೊಂದ್ ಕಡೆ.
ಅದು ತುಂಬಾ ಒಳ್ಳೆ ಐಡಿಯಾ. ಎಲ್ಲಿ ನೋಡಿದ್ರು ಬೆಟ್ಟ ಬೆಟ್ಟ ಬೆಟ್ಟ, ಆ ಕಡೆ ಈ ಕಡೆ ಬೆಟ್ಟ. This is Norway, full greenery. But ಇನ್ನೊಂದು ಟೂ ಮಂತ್ಸ್ ಟೂ ಮಂತ್ಸ್ ಅಲ್ಲ, ಇನ್ನೊಂದ್ ಒನ್ ಮಂತ್ ಅಷ್ಟೇ, ಆಮೇಲೆ ವಿಂಟರ್ ಬರುತ್ತೆ. ಸೊ ಅಷ್ಟ್ರಲ್ಲಿ ನಾವು ಇರೋಷ್ಟು ಸಮ್ಮರ್ನ ಎಂಜಾಯ್ ಮಾಡ್ಬಿಡೋಣ. ಇಷ್ಟು ಬಿಸಿಲು ಕಾಣಿಸ್ತಿದೆ, ಓ ವೆದರ್ ಹಿಂಗಿದೆ ಅಂತ ಅನ್ಸ್ಬೋದು, ಬಟ್ ತುಂಬಾ ಚಳಿನೂ ಇದೆ.
ಸೊ ಇನ್ನೊಂದ್ ಟನಲ್.
ಈಗ ಐದನೇ ಟನಲ್ ಬಂತು. ಅಲ್ಲಿ ಮೇಲಿರೋದೆಲ್ಲ ಕಾಡ್ ತರ ಅನ್ನೋದು ಹಂಗೆ ಬಿಟ್ಟಿರ್ತಾರೆ, ಅದನ್ನ ಅವ್ರೇನು ಡೆಸ್ಟ್ರಾಯ್ ಮಾಡಲ್ಲ. ಓ, ಇದು ಸ್ವಲ್ಪ ಉದ್ದ ಇರಂಗಿದೆ ಅಲ್ವಾ?
ಹಾ, ಒಂದ್ ಕಿಲೋಮೀಟರ್ ಇದೆ.
ಇದು ಒಂದ್ ಕಿಲೋಮೀಟರ್ ಟನಲ್.
ಸೊ ಮುಂದೆ ಇನ್ನೂ ಸಿಗುತ್ತೆ ದೊಡ್ಡ ದೊಡ್ಡದು.
ನನ್ಗೆ ಕೌಂಟೇ ಇದಾಗ್ತಿದೆ. ಇದು ಐದನೇ ಐದನೇ ಟನಲ್ ಇದು.
ಎಷ್ಟನೇ ಟನಲ್ ಇದೆ? ಐದನೇ.
ಕರೆಕ್ಟ್, ನೈಸ್. ಆಮೇಲೆ ಇಲ್ಲಿ ಈ ತರ ಕಾಣಿಸ್ತಿದ್ಯಲ್ಲ, ಅಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಕೂಡ ಇರುತ್ತೆ. ಅಕಸ್ಮಾತ್ ಏನಾದ್ರು ಆಕ್ಸಿಡೆಂಟ್ಸ್ ಆತರ ಏನಾದ್ರು ಗಾಡಿ ಕೆಟ್ಟೋಯ್ತು ಅಂದ್ರೆ, ಸೊ ಅಲ್ಲಿ ಎಮರ್ಜೆನ್ಸಿ Exits ಕೂಡ ಇರುತ್ತೆ.
Exit.
ಇದು ನಮ್ಮ ಆರನೇ ಟನಲ್. ಇದು ಜಸ್ಟ್ ತ್ರೀ ಫೋರ್ಟಿ ಮೀಟರ್ಸ್ ಅಷ್ಟೇ. ಇಷ್ಟು ಚಿಕ್ಕ ಚಿಕ್ಕದಕ್ಕೂ ಟನಲ್ ಮಾಡ್ತಾರೆ ಅಂದ್ರೆ ಇವರು ಅಷ್ಟು ದುಡ್ಡಿದೆ ಅವ್ರ ಹತ್ರ. ಬೆಟ್ಟ ಕೊರಿಯೋದು, ರೋಡ್ ಮಾಡೋದು ಅಷ್ಟೇ. ಇದು ಇವಾಗ ಏಳನೇ ಟನಲ್. ನನ್ ಕೌಂಟೇ ಮರ್ತೋಗ್ತಾ ಇದೆ, ಬಟ್ ಇದು ಏಳನೇ tunnel.
One point five kilometres.
One point five kilometres long ಇದೆ. ಕಾರಣ
ಸೊ ಇದೆಲ್ಲ ಎಮರ್ಜೆನ್ಸಿ ಇದು ಟೆಲಿಫೋನ್ ಎಲ್ಲ ಇರುತ್ತೆ.
ಹಾ ಎಮರ್ಜೆನ್ಸಿ ಟೆಲಿಫೋನ್ ಇರುತ್ತೆ. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡ್ಬೋದು. ಎಮರ್ಜೆನ್ಸಿ ಎಕ್ಸಿಟ್ಸ್ ಇರುತ್ತೆ ಸೈಡ್ ಅಲ್ಲಿ. ಸೊ ಕಾರ್ ಏನಾದ್ರು ಕೆಟ್ಟೋದ್ರೆ ಅಂಡ್ ಏನಾದ್ರೂ ಆಕ್ಸಿಡೆಂಟ್ ಆತರ ಏನಾದ್ರು ಆದ್ರೆ ಆ ಎಮರ್ಜೆನ್ಸಿ ಎಕ್ಸಿಟ್ ಇಂದ ಆಚೆ ಹೋಗ್ಬೋದು ಶಾರ್ಟ್ ಕಟ್ ಅಲ್ಲಿ. ಸೊ ಆ ತರ ಪ್ಲಾನ್ ಮಾಡಿ, ತುಂಬಾ ಪ್ಲಾನ್ ಮಾಡಿ Norway ಅವರು ಇದನ್ನೆಲ್ಲ ಬಿಲ್ಡ್ ಮಾಡ್ತಾರೆ.
ಎಷ್ಟು ಟನಲ್ ಇದೆಯೋ ನಾರ್ವೇಲ್ ಅಂತೂ.
ಎಷ್ಟು ಟನಲ್ಸ್ ಇವಾಗ್ಲೇ ಇದು ಏಳನೇ ಟನಲ್. ಅಂದ್ರೆ ಇದು ಜಸ್ಟ್ ಸುಮ್ನೆ ಒಂದ್ ಸ್ವಲ್ಪ ದೂರ ಬಂದಿದೀವಿ ಅಷ್ಟೇ. ನೋಡೋಣ ಇನ್ನ ಎಷ್ಟು ಟನಲ್ ಸಿಗುತ್ತೆ ಅಂತ ಕೌಂಟ್ ಮಾಡೋಣ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡು. ಗ್ರೀನ್ ಗ್ರೀನ್ ಗ್ರೀನ್, ಎಲ್ ನೋಡಿದ್ರು ಗ್ರೀನ್. ಇದು ಎಂಟನೇ ಟನಲ್. ಸೊ ಇದು ಟನಲ್ ನಂಬರ್ ಏಟ್. ಸೊ ಇದು ಎಷ್ಟ್ ಲಾಂಗ್ ಇದೆ ನೋಡೋಣ.
ನಮ್ಗೆ ಟನಲ್ ನೋಡಿ ನೋಡಿ ಬೇಜಾರಾಗೋಗ್ಬಿಡುತ್ತೆ, ಅಷ್ಟು ಟನಲ್ ಸಿಗುತ್ತೆ.
ನಂಗೂ ಬೇಜಾರಾಗಲ್ಲಪ್ಪ, ನಂಗೆ ಟನಲ್ಸ್ ಇಷ್ಟ ಒಂಥರ ಒಳಗಡೆ ಹೋಗಕ್ಕೆ.
ಚೆನ್ನಾಗಿರುತ್ತೆ, ಬೇಜಾರಾಗಲ್ಲ, ಚೆನ್ನಾಗಿರುತ್ತೆ.
ಅಂದ್ರೆ ಎಷ್ಟು ಚೆನ್ನಾಗಿ ಮೇಲೆ ಕಾಡ್ ಹಂಗೆ ಪ್ರಿಸರ್ವ್ ಮಾಡಿ ಅವರು ಎಷ್ಟು ಚೆನ್ನಾಗ್ ಕಟ್ಟಿದಾರೆ ನಿಜವಾಗ್ಲು.
ಇಲ್ಲೂ ಸ್ಪೀಡ್ ಲಿಮಿಟ್ ಲಿಮಿಟ್ ಇರುತ್ತಾ ಟನಲ್ ಒಳಗಡೆನು?
ಹ್ಞೂ, ಟನಲ್ ಒಳಗೆ ಮಾಮೂಲಿ ಆಚೆ ಯಾವ ತರ ಇರುತ್ತೋ.
ಟನಲ್ ಒಳಗ್ ಆ ಅದೇ ತರಾನೇ ಸ್ಪೀಡ್ ಲಿಮಿಟ್ ಇರುತ್ತೆ, ಅದೇ ತರಾನೇ ಹೋಗ್ಬೇಕು ನಾವು. ಓ, ಇದು ಉದ್ದ ಇದೆ ಟನಲ್.
ಹೌದು, ಮೋಸ್ಟ್ಲಿ ಒಂದು ಎರಡ್ ಕಿಲೋಮೀಟರ್ ಗಿಂತ ಜಾಸ್ತಿನೇ ಇದೆ.
ಹಾ, ಒಂದ್ ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ಸ್ ಇತ್ತು ಅನ್ಸುತ್ತೆ. ನೋಡಿ, ಎಲ್ಲ ಸ್ಲೋ ಆಗಿ ಹೋಗ್ತಾ ಇದಾರೆ. Tunnel number nine.
So ಇದು ಮೋಸ್ಟ್ಲಿ ಒಂದು ಹಂಡ್ರೆಡ್ ಮೀಟರ್ಸ್ ಇರ್ಬೋದು ಅಷ್ಟೇ, ಆ ಟನಲ್ ಈ ಟನಲ್.
ಹಾ, ಆ ಪ್ರಿ ಆ ಟನಲ್ಗೂ ಈ ಟನಲ್ಗೂ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಅಷ್ಟೇ. ಆಲ್ರೆಡಿ ಇನ್ನೊಂದು ಟನಲ್, ಬಟ್ ಇದು ತುಂಬಾ ಚಿಕ್ಕದು, ಒಂದ್ ತ್ರೀ ಹಂಡ್ರೆಡ್ ಮೀಟರ್ಸ್ ಅಷ್ಟೇ. ಸೊ ಇದು ನಮ್ದು ಹತ್ತನೇ ಟನಲ್. ಆ ಪ್ರೀವಿಯಸ್ ಟನಲ್ಗೂ ಇದಕ್ಕೂ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಡಿಫ್ರೆನ್ಸ್ ಇರ್ಬೋದಷ್ಟೇ. ಯಾಕೆ ಇಷ್ಟೊಂದ್ ಇವ್ರು ಟನಲ್ಸ್ ಇಷ್ಟಿಷ್ಟು ಮೀಟರ್ಸ್ಗುನು ಡಿಸ್ಟೆನ್ಸ್ಗೂ ಮಾಡ್ತಾರೆ ಅಂತಂದ್ರೆ, ಇವ್ರು ಆದಷ್ಟು ಬೆಟ್ಟಗಳನ್ನ ಫುಲ್ ಡೆಮಾಲಿಷ್ ಮಾಡಲ್ಲ, ನ್ಯಾಚುರಲ್ ಆಗಿ ಅದೇ ತರ ಇರ್ಬೇಕು, ಮತ್ತೆ ಪ್ರಾಣಿಗಳಿಗೆ ಹೆಲ್ಪ್ ಆಗ್ಬೇಕು ಅಂದ್ಬಿಟ್ಟು ಅದೇ ತರನೇ ಕಟ್ಟಿರ್ತಾರೆ. ಸೊ ಏನು ಫುಲ್ ಡೆಸ್ಟ್ರಾಯ್ ಮಾಡದೆ ಇರೋದ್ರಲ್ಲೇನೆ ಈ ತರ ಟನಲ್ಸ್ ಮಾಡಿ ಕಾಪಾಡ್ತಾರೆ. ಕ್ರಿಸ್ಟಿನಾ ಸ್ಯಾಂಡ ಕ್ರಿಸ್ಟಿನಾ ಸ್ಯಾಂಡ್ ಅಂತ ಇದು ಒಂದು ಸಿಟಿ. ಆಕ್ಚುಲಿ ನಾವ್ ಇಲ್ಲಿಗೆ ಬರ್ಬೇಕಂತ ಫಸ್ಟ್ ಪ್ಲಾನ್ ಮಾಡಿದ್ವಿ, ಬಟ್ ಆಮೇಲೆ ಇಲ್ಲ ಆ ಪ್ಲೇಸಿಗೆ ಹೋಗೋಣ ಅಂದ್ಬಿಟ್ಟು ಸ್ಟಾವೆಂಗರ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ.
ಪ್ಲಾನ್ ಮಾಡಿದೀವಿ. ಮುಂದೆ ನಾವು
ಓಕೆ, ಇದು ಹನ್ನೊಂದನೇ ಟನಲ್. ಹನ್ನೊಂದನೇ ಟನಲ್ ಎಷ್ಟ್ ಲಾಂಗ್ ಅಂತ ನೋಡೋಣ.
Four hundred.
Okay, speed limit fifty ಇದೆ ಇಲ್ಲಿ. ಇನ್ನೊಂದೇನಂದ್ರೆ ಮನೆಯಲ್ಲಿ ಅಡ್ಗೆ ಮಾಡಂಗಿಲ್ಲ, ಆಚೆ ತಿನ್ಬೋದು ಆರಾಮಾಗಿ. ಆಮೇಲೆ ಅಲ್ಲಿ ಇಲ್ಲಿ ಪಿಟ್ ಸ್ಟಾಪ್ ಕೊಟ್ಕೊಂಡು ಒಂಥರ ಅಲ್ಲಿ ಕಾಫಿ ಕುಟ್ಕೊಂಡು ಒಂಥರ ಚೆನ್ನಾಗಿರುತ್ತೆ. ಹುಡ್ಗಿರ್ಗ್ ಯೂಶಲಿ ಈ ತರ ಇಷ್ಟ ಆಗುತ್ತೆ. ಫೋರ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಶಾರ್ಟೆಸ್ಟ್ ಟನಲ್.
ಸೊ ಇಲ್ಲಿದೆ ನೋಡಿ ಕ್ಯಾಮ್ರಾಸ್ ಇದೇನೆ.
ಇದು ಬ್ಲಾಕ್ ಕಲರ್ ಹಾಕ್ ಮೇಲಿದೆಯಲ್ಲ ಅದೇ ಟೋಲ್.
ಇದು ಇದು ಇಲ್ಲಿದೆ ಇದು.
ಹಾ, ಇದು ಆ ಕ್ಯಾಂಪಸ್. ಇದೇನು ಸಿಗ್ನಲ್?
ಅದೆಲ್ಲ ಡೈರೆಕ್ಷನ್ಸ್ ತೋರ್ಸಕ್ಕೆ ಏನಾದ್ರು ಏನಾದ್ರು ರೋಡ್ ವರ್ಕ್ ನಡೀತಾ ಇದ್ರೆ ಸೊ ಅಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಈ ತರ ಲೈನ್ ಚೇಂಜಸ್ ಎಲ್ಲ ಇದ್ರೆ ಈ ತರ ತೋರಿಸ್ತಾರೆ. ಇಲ್ಲಿ ತೋರಿ, ಇಲ್ಲಿದೆ ನೋಡಿ.
ಓಕೆ, ಇದು ಟನಲ್ ಟನಲ್ ನಂಬರ್ ಟ್ವೆಲ್. ಇದು ಸಿಟಿ ಮಧ್ಯ ಅಲ್ಲ, ಅದಕ್ಕೆ ಒಂಥರ ಡಿಫ್ರೆಂಟ್ ಆಗಿ ಅಂದ್ರೆ ಸ್ಪೇಷಿಯಸ್ ಆಗಿ ಮಾಡಿದ್ದಾರೆ. ಅಲ್ಲೆಲ್ಲ ಚಿಕ್ಕ ಚಿಕ್ಕದು, ಸ್ವಲ್ಪ ಸಿಟಿ ಆಚೆ ಚಿಕ್ಕದಾಗಿತ್ತು ಟನಲ್ಸ್ ಎಲ್ಲ. ವಾವ್, ಎಷ್ಟು ಚೆನ್ನಾಗಿದೆ. ಅಂದ್ರೆ ಬೆಟ್ಟದ ಮೇಲೆ ಹೆಂಗೆ ಮನೆ ಕಟ್ಟಿದಾರಲ್ಲ, ಅವ್ರಿಗ್ ಅದೇ ಇಷ್ಟ ಅನ್ಸುತ್ತೆ ಒಂಥರ.
ಬೆಟ್ಟದ ಮೇಲೆ ಮನೆ.
ಅವ್ರ ಆತರ ಇರೋದಕ್ಕೆ, ನೇಚರ್ ಮಧ್ಯೆ ಇರೋದಕ್ಕೆ ಒಂಥರ. ಇದು ಸಿಟಿನೇ, ಬಟ್ ಆದ್ರೂ ಇರೋದೇ ಈ ತರ ಈ ಸಿಟಿ.
Very nice. Tunnel number thirteen.
Boards ಎಲ್ಲ ಇದೆಯಲ್ಲ ಈ ತರ,
ಅಂದ್ರೆ ಗೂಗಲ್ ಮ್ಯಾಪ್ಸ್ ಅಲ್ಲಿ ಇರೋ ಸ್ಪೀಡ್ ಅದನ್ನ ಫಾಲೋ ಮಾಡೋದಕ್ಕಿಂತ ಅಲ್ಲಿ ರೋಡ್ ಅಲ್ಲಿ ಏನ್ ಡಿಸ್ಪ್ಲೇ ಮಾಡಿರ್ತಾರೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು.
ಇದನ್ನ ಫಾಲೋ ಮಾಡ್ಬಾರ್ದು.
ಇಲ್ಲಾಂದ್ರೆ ಇಲ್ಲಿ ತುಂಬಾ ಫೈನ್ ಇರುತ್ತೆ. ಫೈನ್ ಹೋಗ್ಲಿ, ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ ಒಂದೊಂದ್ಸತಿ.
ಹೌದು, ತುಂಬಾ ಭಯ.
ಅದು ತುಂಬಾ.
ಸೊ ಇಲ್ಲಿ ನೋಡಿ ಸೆವೆಂಟಿ ಅಂತ ಇದೆ ಡಿಸ್ಪ್ಲೇಲಿ, ಬಟ್ ಮ್ಯಾಪ್ಸ್ ಅಲ್ಲಿ ಸಿಕ್ಸ್ಟಿ ಇದೆ.
ಮ್ಯಾಪ್ಸ್ ಅಲ್ಲಿ ಸಿಕ್ಸ್ಟಿ ಇದೆ, ಇಲ್ಲಿ ಸೆವೆಂಟಿ ಸ್ಪೀಡ್ ಲಿಮಿಟ್.
ಸೊ ಕಡಿಮೆ ಇದ್ರೆ ಪರವಾಗಿಲ್ಲ, ಇಲ್ಲಿ ಜಾಸ್ತಿ ತೋರಿಸ್ಬಿಟ್ಟು ಅಲ್ಲಿ ಕಡಿಮೆ ಇದ್ರೆ ಕಷ್ಟ.
ಹಾ ಹೌದು, ಚೆನ್ನಾಗಿದೆ ಟನಲ್. ನಂಗೆ ಟನಲ್ಸ್ ಎಣ್ಸಿ ಎಣ್ಸಿ ಕೌಂಟೇ ಇದು ತರ್ಟೀನ್ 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 ಅದನ್ನೇ ನೆನ್ಪಿಟ್ಕೋತಾ ಇದೀನಿ ಅವಾಗಿಂದ. ವಿಡಿಯೋ ಮಾಡ್ತಾ ಮಾಡ್ತಾ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ.
ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ.
<laughs> ವಿಡಿಯೋ ತೋರ್ಸಿ ತೋರ್ಸಿ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಯಾವ್ದೋ ಬೇರೆ ಇನ್ನೊಂದ್ ಕಡೆ ಬಂದಿದೀವಿ, ನೋಡೋಣ ಬೇರೆ ಕಡೆ ಎಲ್ಲಾದ್ರೂ ಕನೆಕ್ಟ್ ಆಗುತ್ತಾ ರೋಡ್ ಅಂತ. ಒಳಗೆ ಹಿಂಗೂ ಇರುತ್ತೆ ಹಿಂಗಿರುತ್ತೆ, ಯಾವ ಕಡೆ ಟರ್ನ್ ಆಗ್ಬೇಕಂತಾನೆ ಗೊತ್ತಾಗಲ್ಲ ಸಡನ್ ಆಗಿ.
ಅಲ್ಲೇ ಟರ್ನ್ ಇರುತ್ತೆ,
ನೋಡೋಣ ಎಲ್ಲಾದ್ರೂ ಹೋಗಿ ಕನೆಕ್ಷನ್ ಏನಾದ್ರು ಇದ್ಯಾ ಎಲ್ಲಾದ್ರೂ ಹೋಗಿ.
ಮುಂದೆ ತೋರಿಸ್ತಾ ಇದೆ.
ಆಲ್ರೆಡಿ ಟೂ ಅವರ್ಸ್ ಲೇಟ್ ಆಗಿ ಹೊರಟಿದೀವಿ. ಅಲ್ಲೆಲ್ಲೋ ಟರ್ನ್ ಆಗ್ಬೇಕಿತ್ತು, ಬಟ್ ಏನೋ ಯೂ ಟರ್ನ್ ತಗೊಂಡು ಹೆಂಗೋ ವಾಪಸ್ ಯಾವ ಕಡೆನೋ ಬಂದಿದೀವಿ.
ವಾಪಸ್ ಬರ್ತಾ ಇದೀವಿ ಈಗ. ಅಂದ್ರೆ ಸಿಟಿಗ್ ಬಂದಿದೀವಿ.
ಈಗ ಕರೆಕ್ಟ್ ಆಗಿದ್ಯಾ?
ಸೊ ಇಲ್ಲಿಂದ ನಾವು ಮತ್ತೆ ವಾಪಸ್ ಹೋಗ್ಬೇಕು.
ಓಕೆ, ಈಗ ಮತ್ತೆ ವಾಪಸ್ ಟನಲ್ ನಂಬರ್ ಫೋರ್ಟೀನ್. ಹೊರಟಿರೋದೇ ಎರಡ್ ಅವರ್ ಲೇಟು, ಅದ್ರಲ್ಲೂ ರೋಡ್ ಮಿಸ್ ಮಾಡ್ಕೊಂಡಿದೀವಿ. ಹ್ಮ್ ಅದೇ ಟ್ರಾಫಿಕ್ ಒಂದ್ ಇರಲ್ಲ, ಬಟ್ ತುಂಬಾ ಬಳಸ್ಕೊಂಡ್ ಹೋಗ್ಬೇಕು ಇಲ್ಲಿ. ಈ ಟನಲ್ಸ್ ಇರೋದ್ರಿಂದಾನೇ ಕನ್ಫ್ಯೂಸ್ ಆಗೋದಲ್ಲ. ಅಂದ್ರೆ ಆ ಟನಲ್ ಒಳಗಡೆ ಹೋಗ್ತೀವಿ, ಸ್ಪ್ಲಿಟ್ ಇರುತ್ತೆ, ಈ ಕಡೆ ಈ ಕಡೆ ಟರ್ನ್ ಇರುತ್ತೆ, ಯಾವ ಕಡೆ ಟರ್ನ್ ಆಗ್ಬೇಕಂತ ಸಡನ್ ಆಗಿ ಗೂಗಲ್ ಮ್ಯಾಪ್ಸ್ ಅಲ್ಲಿ ಗೊತ್ತಾಗಲ್ಲ.
ಟನಲ್ ಒಳಗೇನೆ ಟರ್ನ್ ಇರುತ್ತೆ.
That's the problem. ನಾನು ಇಲ್ಲಿಗ್ ಬರಕ್ ಮುಂಚೆ, ಮದ್ವೆ ಆಗಕ್ ಮುಂಚೆ ಟ್ರಾವೆಲಿಂಗ್ ಟ್ರಾವೆಲ್ಲೇ ಮಾಡ್ತಿರ್ಲಿಲ್ಲ, ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ ಅಷ್ಟೊಂದು. ಎಲ್ಲಾದ್ರೂ ಫ್ರೆಂಡ್ಸ್ ವೀಕೆಂಡ್ ಅಲ್ಲಿ ಹೊರಗ್ ಹೋಗೋಣ ಅಲ್ಬಾ ಇಲ್ಬಾ ಅಂತ ಕರೆದ್ರುನು, ಮನೇಲಿ ಹೇಳಿದ್ರುನು ಅಷ್ಟು ಲೇಜಿ ಮಾಡ್ತಾ ಇದ್ದೆ ನಾನ್, ಬರಲ್ಲ ಬರಲ್ಲ ಅಂತ. ಬಟ್ ಇಲ್ಲಿ ಬಂದ್ಮೇಲೆ, ಮದ್ವೆ ಆದ್ಮೇಲೆ, ಲಿಶಿತ್ ಜೊತೆ ಟ್ರಾವೆಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅಂಡ್ ನಂಗೆ ಸಿಟೀಸ್ ಎಲ್ಲ ಅಷ್ಟ್ ಇಷ್ಟ ಆಗಲ್ಲ, ನೇಚರ್ ಈ ತರ ಹೈಕಿಂಗು ಎಸ್ಪೆಷಲಿ Norway ಗ್ ಬಂದ್ಮೇಲಂತೂ ನಂಗಂತೂ ತುಂಬಾ ಇಷ್ಟ ಹೈಕ್ ಮಾಡೋದು, ಟ್ರೆಕ್ಕಿಂಗು
ಹ್ಮ್
ಸಖತ್ ಇಷ್ಟ ಆಗಿದೆ. ಸೊ ಇಲ್ಲಿ ಬಂದ್ಮೇಲೆ ಫುಲ್ ಚೇಂಜ್ ಆಗಿ ಹೋಗಿದೀನಿ. ಇವಾಗ ನಾನೇ ಹೇಳ್ತೀನಿ ಹೊರಡೋಣ, ಎಲ್ಲಾದ್ರೂ ಹೋಗೋಣ ಎಲ್ಲಾದ್ರೂ ಹೋಗೋಣ ಅಂತ. ವೀಕೆಂಡ್ ಬಂದ್ರೆ ಸಾಕು ಪ್ಲಾನ್ ಮಾಡಿರ್ತೀನಿ, ಸ್ಯಾಟರ್ಡೆ ಇಲ್ಲಿಗೆ ಹೋಗೋಣ, ಸಂಡೇ ಇಲ್ಲಿಗೆ ಹೋಗೋಣ ಅಂತ. ನೋಡ್ತಾ ಇದ್ರೇನೆ ಒಂಥರ ಕನ್ಫ್ಯೂಷನ್, ಏನು ಇದು ಈ ತರ ಇದೆ ಶೇಪು.
ಅದು ಟನಲ್ ಒಳಗೆ ಅದು ರೌಂಡ್.
ಇದ್ರೊಳಗೆ ರೌಂಡ್ ಹೊಡಿತಾ ಇದೀವಿ. ಟನಲ್ ಒಳಗಡೆ ಹೋಗೋದು, ಮತ್ತೆ ಅಲ್ಲೆಲ್ಲೋ ಡೈವರ್ಷನ್ ತಗೊಳ್ಳೋದು, ಮತ್ತೆ ಟನ್ ಮತ್ತೆ ಟನಲ್ ಒಳಗಡೆನೆ ಬರೋದು. ಚೂರ್ ಸಿಟಿ ನೋಡೋದು, ಮತ್ತೆ ಟನಲ್ ಒಳಗೆ ಹೋಗೋದು. ಇದು ವಾಪಸ್ ಇದು ಆಲ್ರೆಡಿ ಬಂದಿದ್ವಲ್ಲ, ಮತ್ತೆ ವಾಪಸ್ ಹೋಗ್ತಿದೀವಿ. ಅಗೇನ್ ವಾಪಸ್ ಬಂದು ಮತ್ತೆ.
ಹ್ಮ್ ಹ್ಮ್ ಬೇಕಿತ್ತು.
ಓಹೋ, ಓಕೆ.
ನಾನು ನಾನು ಇಲ್ಲಿ ಹೋಗಿದ್ದೆ.
ನಾವು ಸ್ಟ್ರೇಟ್ ಹೋಗ್ಬೇಕಿತ್ತು, ಬಟ್ ಆ ಕಡೆ ಹೋಗಿದ್ವಿ, ಅದಕ್ಕೆ ಈ ತರ ಎಲ್ಲ ಬಳಸ್ಕೊಂಡ್ ಬಂದಿದ್ದಾಯ್ತು. ಸೊ ಇವಾಗ ಕರೆಕ್ಟ್ ಆಗಿ ಹೋಗ್ತಿದೀವಲ್ಲ.
ಹೌದು.
ಆಹಾ, ಈಗ ಕ್ಲಿಯರ್ ಆಯ್ತು Google Maps. Twist and turn.
ಸುತ್ತಾಡಿ ಸುತ್ತಾಡಿ ತೋರಿಸ್ತಾನೆ ಇತ್ತು.
ಓಕೆ, ಈ ಟನಲ್ ಆಲ್ರೆಡಿ ಕೌಂಟ್ ಮಾಡಿರೋದ್ರಿಂದ ಇದು tunnel number forty. Oh, speed limit one ten ಇದೆ ಇಲ್ಲಿ.
ಟೆನ್ ಇದೆ.
ನೈಸ್,
ಜಾಸ್ತಿ.
ಎಷ್ಟ್ ಚೆನ್ನಾಗಿದೆ ಅಲ್ಲ ಬೆಟ್ಟ ಮೇಲೆ ಹಂಗೆ ಕಾಡ್ ಹಂಗೆ ಪ್ರಿಸರ್ವ್ ಮಾಡಿದ್ದಾರೆ, ಇಲ್ಲಿ ರೋಡ್ ಮಾಡಿದ್ದಾರೆ. ನೇಚರ್ನ ಎಷ್ಟು ಚೆನ್ನಾಗಿ ಕಾಪಾಡ್ತಾರಲ್ಲ ಅವರು, ಅಂದ್ರೆ ಎಷ್ಟು ಪ್ಲಾನ್ ಮಾಡಿ ಬಿಲ್ಡ್ ಮಾಡ್ತಾರೆ. Wow, beautiful. Fourteen ಆಯ್ತಲ್ಲ ಟನಲ್ ನಂಬರ್, ಇದು ಫಿಫ್ಟೀನ್. ಇಷ್ಟೇ ಡಿಸ್ಟೆನ್ಸ್ ಬಟ್ ಫಿಫ್ಟೀನ್. ಯಾಕಂದ್ರೆ ಅಲ್ಲಿ ಅಲ್ಲಿ ಬೆಟ್ಟ ಮಧ್ಯ ಮಧ್ಯ ಬೆಟ್ಟ ಇರುತ್ತಲ್ಲ, ಫುಲ್ ಡೆಸ್ಟ್ರಾಯ್ ಮಾಡಲ್ಲ ಅವರು. ಈ ತರ ನೇಚರ್ ನ ಪ್ರಿಸರ್ವ್ ಮಾಡಕ್ಕೋಸ್ಕರ ಈ ತರ ಎಷ್ಟೇ ಕಷ್ಟ ಆದ್ರೂನು ಅವರು ಟನಲ್ ಮಾಡಿ ನೇಚರ್ ನ ಕಾಪಾಡ್ತಾರೆ. ಸೊ ಇಲ್ಲಿ ನಾವು ಓಡಾಡ್ಬೋದು, ಮೇಲೆ ಕಾಡ್ ತರ ಹಾಗೆ ಇರುತ್ತೆ. ಸೊ ಪ್ರಾಣಿಗಳಿಗೆ ಆರಾಮಾಗಿ ಅಲ್ಲಿ ಓಡಾಡ್ಕೊಂಡಿರ್ಬೋದು. Very beautiful. ಅದಕ್ಕೆ Norway ಏನಕ್ಕೆ ಇಷ್ಟ ಆಗುತ್ತೆ ಅಂದ್ರೆ ಇದಕ್ಕೆ. ಅದಕ್ಕೆ ಈ ನೇಚರ್ ಇನ್ನೂ ಇಷ್ಟು ಚೆನ್ನಾಗಿದೆ ಅಂತಂದ್ರೆ, ಇಷ್ಟು ಡೆವಲಪ್ಡ್ ಕಂಟ್ರೀಸ್ ಅಲ್ಲೂನು ನೇಚರ್ ಚೆನ್ನಾಗಿದೆ ಅಂದ್ರೆ ಇವ್ರದು ಈ ತರ ಪ್ಲಾನ್ಸ್.
ಮೈಂಡ್ ಸೆಟ್ ಇದೆ ಅದು.
ಹಾ,
ಟನಲ್.
ಟನಲ್ ನಂಬರ್ ಸಿಕ್ಸ್ಟಿ. ಪರವಾಗಿಲ್ಲ, ಹಿಂಗೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದ್ ಟನಲ್ ಅದು. ಹಾ, ಇನ್ನೊಂದು ಸೆವೆಂಟೀನ್ತ್ ಟನಲ್. ಅಪ್ಪ ನೆನ್ಪಿಡ್ಬೋದೇ count. Okay, seventeen tunnel ಇದು. ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡ ಬೆಟ್ಟ.
ಇದು ಫೋರ್ ಕಿಲೋಮೀಟರ್ಸ್ ಇದು.
ಓಕೆ, ಇದು ನಾಲ್ಕು ಕಿಲೋಮೀಟರ್ ಟನಲ್.
ಫೋರ್ ಕಿಲೋಮೀಟರ್
ನೋಡೋಣ ಅಲ್ಲ, ಎಷ್ಟು ದೊಡ್ಡ ಬೆಟ್ಟದನ್ನ ಕೊರ್ದು ಎಷ್ಟು ಚೆನ್ನಾಗ್ ಮಾಡಿದಾರಲ್ಲ ರೋಡು. Four kilometres. ಅಲ್ಲಿ ಸೈಡ್ ಅಲ್ಲಿ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಡೋರ್ಸ್, ಎಮರ್ಜೆನ್ಸಿ ಎಕ್ಸಿಟ್. ಅದೇ ಹೇಳುದ್ವಲ್ಲ, ಈ ತರ ಇದು ಲಾಂಗೆಸ್ಟ್ ಟನಲ್ ಆಗಿರೋದ್ರಿಂದ ತುಂಬಾ ಶಾರ್ಟ್ ಟನಲ್ಸ್ ಅಲ್ಲಿ ಅಷ್ಟೊಂದು ಮಾಡಲ್ಲ ಈ ತರ ಎಮರ್ಜೆನ್ಸಿ ಎಕ್ಸಿಟ್ಸ್ ಇರಲ್ಲ.
ಜಾಸ್ತಿ.
ಈ ತರ ಲಾಂಗೆಸ್ಟ್ ಟನಲ್ಸ್ ಅಲ್ಲಿ ಇದು ಫೋರ್ ಕಿಲೋಮೀಟರ್ ಟನಲ್ ಆಗಿರೋದ್ರಿಂದ ಈ ತರ ಎಮರ್ಜೆನ್ಸಿ ಎಕ್ಸಿಟ್ಸ್ ಅಲ್ಲಿ ಅಲ್ಲಲ್ಲೇ ಇರುತ್ತೆ. In case of any accidents ಏನಾದ್ರು ಆದ್ರೆ, ಗಾಡಿ ಕೆಟ್ಟೋದ್ರೆ.
ಅಂಡ್ ಎಮರ್ಜೆನ್ಸಿ ಕಾಲ್ ಮಾಡೋದಕ್ಕೆ ಟೆಲಿಫೋನ್ ಕೂಡ ಇರುತ್ತೆ ಇಲ್ಲಿ. ಅಕಸ್ಮಾತ್ ನೆಟ್ವರ್ಕ್ ಹೋದ್ರೆ ಇದರಿಂದ ಕಾಲ್ ಮಾಡ್ಬೋದು. ಅಷ್ಟು ಪ್ಲಾನ್ ಮಾಡಿ ಇವರು ಇದನ್ನೆಲ್ಲ ಬಿಲ್ಡ್ ಮಾಡ್ತಾರೆ. ಅದಕ್ಕೆ ಖುಷಿ ಆಗುತ್ತೆ. ಎಷ್ಟು ಫೆಸಿಲಿಟೀಸ್ ಇರುತ್ತೆ ಅಂದ್ರೆ ಏನು ಎಲ್ಲೂ ಪ್ರಾಬ್ಲಮ್ಮೇ ಆಗಲ್ಲ. ಅಂದ್ರೆ ಏನೇ ಆದ್ರೂನು ಏನಾದ್ರೂ ಒಂದ್ ಸೊಲ್ಯೂಷನ್ ಅಲ್ಲೇ ಇರುತ್ತೆ.
ಎಲ್ಲ ಪ್ಲಾನ್ ಮಾಡಿರ್ತಾರೆ.
ಆತರ ಪ್ಲಾನ್ ಮಾಡ್ತಾರೆ ಇಲ್ಲೆಲ್ಲ. ಇನ್ನೂ ಮುಗ್ದಿಲ್ಲ ಟನಲ್, ಹೋಗ್ತಾನೆ ಇದೀವಿ ನಾಲ್ಕು ಕಿಲೋಮೀಟರ್. ಅದು ಸ್ಪೀಡ್ ಲಿಮಿಟ್ ಇರೋದ್ರಿಂದ ಹಂಡ್ರೆಡ್ ಇದೆ, ಬಟ್ ಆದ್ರೂನು ಸುತ್ತ ಅನ್ಸ್ತದೆ.
ಆದ್ರೂ ಎಷ್ಟು ಉದ್ದ ಅನ್ಸ್ತಾ ಇದೆ.
ಏನಾದ್ರು ಸ್ಪೀಡ್ ಲಿಮಿಟ್ ಕೆಲ್ವೊಂದ್ ಕಡೆ ಫಿಫ್ಟಿ ಸಿಕ್ಸ್ಟಿ ಎಲ್ಲ ಇರುತ್ತೆ. ಟನಲ್ ಒಳಗಡೆ ಹೋಗ್ಬೇಕು, ಲಾಂಗೆಸ್ಟ್ ಇರುತ್ತೆ ಟನಲ್. ಅವಾಗಂತೂ ಬಾ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಎಷ್ಟೊತ್ತಿಗೆ ಮುಗಿಯುತ್ತೆ ಅನ್ಸುತ್ತೆ. ಬಟ್ ಈ ತರ ಸ್ಪೀಡ್ ಲಿಮಿಟ್ ಎಲ್ಲ ಹಂಡ್ರೆಡ್ ಇದ್ದು ಈ ತರ ಟನಲ್ಸ್ ಲಾಂಗೆಸ್ಟ್ ಟನಲ್ ಇದ್ರೇನೆ ಓಕೆ ಓಕೆ ಅನ್ಸುತ್ತೆ. ಫೈನಲಿ ಆಲ್ಮೋಸ್ಟ್ ಟನಲ್ ಕಂಪ್ಲೀಟ್ ಮಾಡಿದ್ವಿ.
ಫೈನಲಿ
ಇದು ಎಷ್ಟನೇ ಟನಲ್ ಮೊತ್ತ? ಸೆವೆಂಟೀನ್ತ್ ಸೆವೆಂಟೀನ್ತ್ ಟನಲ್ ಇದು ಕಂಪ್ಲೀಟ್ ಆಯ್ತು.
ಸೆವೆಂಟಿ.
ಓ, ಏನೋ ಬೇರೆ ಪ್ರಪಂಚಕ್ಕೆ ಬಂದಂಗಾಗುತ್ತೆ ಟನಲ್ ಇಂದ ಆಚೆ ಬಂದ್ರೆ, ಗೊತ್ತೇ ಆಗಲ್ಲ. ಇದು ಏಯ್ಟೀನ್ತ್ ಟನಲ್. ಮೇಲೆ ಕಾಡು, ಕೆಳಗಡೆ ಯಾವ್ದಾದ್ರು ಪ್ರಾಣಿ ಕಾಣಿಸುತ್ತಾ ಅಂತ ನೋಡ್ತಾ ಇದ್ದೆ. ಚಿಕ್ಕ ಟನಲ್ ಆದ್ರೂನು ಅವ್ರು ಆ ಬೆಟ್ಟನ, ಇವ್ರು ಬೇಕಿದ್ರೆ ಆ ಬೆಟ್ಟ ಫುಲ್ ಡಿಸ್ಟ್ರಾಯ್ ಮಾಡಿ ಆರಾಮ್ಸೆ ಟನಲ್ ಯಾಕೆ ಕಟ್ಟೋದು ಅಂದ್ಬಿಟ್ಟು ಮಾಡ್ಬೋದು. ಬಟ್ ಆದ್ರೂನು ಇವ್ರ ಮೈಂಡ್ ಸೆಟ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ನೇಚರ್ ನ ಕಾಪಾಡೋಕೋಸ್ಕರ ಚಿಕ್ಕ ಬೆಟ್ಟ ಆದ್ರೂನು ಅದು ಫುಲ್ ಡೆಮಾಲಿಷ್ ಮಾಡ್ದೆ ಈ ತರ ಟನಲ್ಸ್ ಕಟ್ತಾರೆ. So good. Wow, ಇಷ್ಟು ಬ್ಯೂಟಿಫುಲ್ ಆಗಿದ್ರೆ ಯಾರ್ ತಾನೇ Roadtrip ಮಾಡಲ್ಲ, ಯಾರಿಗ್ ಇಷ್ಟ ಆಗಲ್ಲ ಈ ತರ ರೋಡ್ ಟ್ರಿಪ್ಗಳು? Beauty of Norway. ಅಪ್ಪ ಸೈಡ್ ಅಲ್ಲಿ ವಾವ್, ಸ್ವರ್ಗದ ತರ ಇದೆ ಅಲ್ಲಿ ನೋಡು. ನೀರ್ ಮಧ್ಯ ಯಾವ್ದೋ ಐಲ್ಯಾಂಡ್ ತರ ಇದೆ, ಬೆಟ್ಟ ಮಧ್ಯ ನೀರು, ಅಲ್ಲೇ ಮನೆ ಕಟ್ಕೊಂಡಿದ್ದಾರೆ.
ಬೆಟ್ಟ, ಮನೆ.
Very nice. ಇಲ್ಲೆಲ್ಲ ಜಾಸ್ತಿ ಎಲೆಕ್ಟ್ರ ಎಲೆಕ್ಟ್ರಿಕ್ ಕಾರ್ಸ್ ಜಾಸ್ತಿ ಇಲ್ಲೆಲ್ಲ ತುಂಬಾ.
ಅದ್ರಲ್ಲೂ ಟೆಸ್ಲಾ ಜಾಸ್ತಿ.
ಅದ್ರಲ್ಲೂ ಟೆಸ್ಲಾ, ಯಾರ್ ನೋಡಿದ್ರು ಟೆಸ್ಲಾನೇ ಜಾಸ್ತಿ ಇರುತ್ತೆ ಕಾರ್ಗಳು ಇಲ್ಲಿ. ಓ, ಗೌರ್ಮೆಂಟ್ ಇಂದ ಸಬ್ಸಿಡಿ ಕೊಡ್ತಾರಾ ಎಲೆಕ್ಟ್ರಿಕ್ ಕಾರ್ಸ್ಗೆ?
ಎಲ್ಲ ಇರುತ್ತೆ. ಆ, ಅದಕ್ಕೆ ಜಾಸ್ತಿ ಎಲೆಕ್ಟ್ರಿಕ್ ತಗೊಂತಾರೆ. ಆಮೇಲೆ ಎಲ್ಲ ಕಾರ್ ಕಂಪ್ನಿ ಮ್ಯಾನುಫ್ಯಾಕ್ಚರರ್ಸ್ ಎಲೆಕ್ಟ್ರಿಕ್ ಕಾರ್ಗೆ ಶಿಫ್ಟ್ ಆಗ್ತಾ ಇದಾರೆ. ಇಲ್ಲೆಲ್ಲ ಯುರೋಪಿಯನ್ ಯೂನಿಯನ್ ಅಲ್ಲಿ ರೂಲ್ಸ್ ಮಾಡ್ತಾ ಇದಾರೆ.
ಓಕೆ,
ಅಂದ್ರೆ ಟ್ವೆಂಟಿ ತರ್ಟಿ ಇಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೆಲ್ಲ ಬರೋ ಕಾರೆಲ್ಲ ಎಲೆಕ್ಟ್ರಿಕ್ ಕಾರೇ ಆಗಿರುತ್ತೆ.
ಎಲೆಕ್ಟ್ರಿಕ್ ಆಗಿರ್ಬೇಕು ಅಂತ.
ಹೌದು.
ಓಕೆ, ಸೊ ಇವಾಗ ನಮ್ದು first pit stop petrol bunk ಅಲ್ಲಿ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದೀವಿ. ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಲ್ಲ, ಇಲ್ಲಿ ಎಷ್ಟಿದೆ?
ಹ್ಮ್ twenty two point four four crowns ಅಂದ್ರೆ ಒನ್ Rupees
ಹ್ಮ್ ಹಾ Per litre, ಒಂದ್ ಲೀಟರ್ಗೆ ಒನ್ ಏಯ್ಟಿ ರುಪೀಸ್. ನಮ್ ಕಡೆ ನಮ್ ಸಿಟಿಯಲ್ಲಿ ಸ್ವಲ್ಪ ಕಡಿಮೆ ಇತ್ತಲ್ಲ, ನೈನ್ಟೀನ್ ನೈನ್ಟೀನ್ ಇತ್ತು ಇಲ್ಲಿ.
ನೈನ್ಟೀನ್. ಸ್ವೀಡನ್ ಅಲ್ಲಿ ಇನ್ನೂ ಕಡಿಮೆ.
ಹಾ, ಸ್ವೀಡನ್ ಅಲ್ಲಿ ಕಡಿಮೆ, ಬಟ್ Norway ಅಲ್ಲಿ ಸ್ವಲ್ಪ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ. ವಿಡಿಯೋ ಮಾಡ್ತಿದೀನಿ ಅಂತ ಕೂಲಿಂಗ್ ಗ್ಲಾಸ್ ತಗೋತಿದ್ಯಾ ಅಲ್ವಾ? ನಾನ್ ನಿನ್ ವಿಡಿಯೋ ಮಾಡಕಲ್ಲ.
ಏನ್ ಮಾಡ್ಕೊಂತಿಲ್ಲ,
ಓಕೆ, ಇಲ್ಲಿ ಪೆಟ್ರೋಲ್ ಹಾಕಕ್ಕೆ ಕರಿ ಯಾರನ್ನಾದ್ರು.
ಬರ್ತಾರೆ ಬಾ.
ಯಾರು?
ನಾನೇ ಇಲ್ಲಿ ಕೆಲಸ ಮಾಡೋದು.
ನೀನೇನಾ? ಪಾರ್ಟ್ ಟೈಮಾ? ಪೆಟ್ರೋಲ್ ಹಾಕೋದಕ್ಕೆ ಯಾರು ಇರೋದಿಲ್ಲ, ನಾವೇ ಹಾಕೋಬೇಕು. ಹ್ಮ್
ಲ್ಯಾಂಗ್ವೇಜ್ ಎಷ್ಟೊಂದು ಲ್ಯಾಂಗ್ವೇಜಸ್ ಇರುತ್ತೆ.
ಓಕೆ.
ಸೊ ಇಲ್ಲಿ ಬಂದ್ಬೇಕಾದ್ರೆ ಇಂಗ್ಲಿಷ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಇಂಗ್ಲಿಷ್ ಅಂತ ಇದೆಯಲ್ಲ, ಆಮೇಲೆ ಇಲ್ಲಿ ಫಸ್ಟ್ ಪೇ ಮಾಡಬೇಕು,
ಹ್ಮ್ ಓಕೆ, ಫಸ್ಟ್ ದುಡ್ಡು ಕೊಡ್ಬೇಕಾ?
ಫಸ್ಟ್ ಕಾರ್ಡ್ ರಿಜಿಸ್ಟರ್ ಮಾಡಬೇಕು.
Okay okay
so diesel ಸಿಗುತ್ತೆ, ಅದು benzene ninety five
benzene ninety five petrol ಅಂದ್ರೆ.
ತಗೊಂಡು.
ಸೊ ಎಷ್ಟ್ ಬೇಕು ಅಂತ ಫಸ್ಟೇ ನಾವು ಅಲ್ಲಿ ಹಾಕಿರ್ಬೇಕಾ?
ಹ್ಮ್ ಎಷ್ಟು ಬೇಕಲ್ಲ, ಎಷ್ಟಾದ್ರೂ ಹಾಕೊಂಬೋದು.
ಹಾ,
ಆಮೇಲೆ ದುಡ್ಡು ಕಟ್ಟಾಗುತ್ತೆ, ನಾವ್ ಎಷ್ಟು ಹಾಕೊಂಡಿರ್ತೀವೋ
ಓಕೆ, ನಾವ್ ಎಷ್ಟಾದ್ರೂ ಹಾಕೋಬಹುದು. ಅದ್ರ ಮೇಲೆ ಕಾರ್ಡ್ ರಿಜಿಸ್ಟರ್ ಮಾಡಿರ್ತೀವಿ. ಸೊ ಅದ್ರ ಮೇಲೆ ನಾವು ಪೆಟ್ರೋಲ್ ಹಾಕೋಬೇಕು.
ಅದು ಎಳ್ಕೊಳುತ್ತೆ ಎಷ್ಟು ಬೇಕು.
ನಮ್ಗೆ ಎಷ್ಟ್ ಬೇಕು, ಆ ಎಷ್ಟ್ ಹಾಕೊಂಡಿರ್ತೀವಿ ಪೆಟ್ರೋಲ್ ಅಷ್ಟ್ ದುಡ್ಡನ್ನ ಇದು ಅಕೌಂಟ್ ತಗೊಳುತ್ತೆ. ನೈಸ್. ಇಂಡಿಯಾಲು ಈ ತರ ಇರ್ಬೇಕಲ್ಲ? ಇಂಡಿಯಾಲಿ ಈ ತರ ಮಾಡಿದ್ರೆ ಹೆಂಗಿರುತ್ತೆ?
ಮಾಡ್ಬೋದು, ಬಟ್ ಅಲ್ಲೆಲ್ಲ ಜನ ಇದಾರಲ್ಲ ಇಂಡಿಯಾದಲ್ಲಿ. ಸೊ ಎಷ್ಟೋ ಜನ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ. ಸೊ ಏನು ಬೇಕಿಲ್ಲ ಇಂಡಿಯಾದಲ್ಲಿ. ಇಂಡಿಯಾದೆಲ್ಲ ಹೆಂಗಿದೆಯೋ ಹಂಗೆ
ಇಂಡಿಯಾದಲ್ಲಿ ಏನು ಈ ಸಿಸ್ಟಮ್ ಚೇಂಜ್ ಆಗೋದ್ ಬೇಡ ಅಂತ್ಯಾ?
ಬೇಡ, ಅದು ಹೆಂಗಿದೆಯೋ ಹಂಗೆ ಚೆನ್ನಾಗಿದೆ.
ಓಕೆ,
ಸೊ ಇಷ್ಟ ಆಯ್ತು ಸಾಕು, ಫುಲ್ ಟ್ಯಾಂಕ್ ಆಯ್ತು ದುಡ್ಡು.
ಫುಲ್ ಟ್ಯಾಂಕ್ ಮಾಡ್ತೀಯಾ?
So five eighty three.
Five eighty three crowns ಅಂದ್ರೆ ನಾಲ್ಕ್ ಸಾವಿರ, ನಾಲ್ಕೂವರೆ ಐದ್ ಸಾವಿರ. So five thousand full tank, full petrol.
ಹ್ಮ್
ಐದ್ ಸಾವಿರ ಪೆಟ್ರೋಲ್ ಹಾಕ್ಸ್ಕೊಂಡು Roadtrip ಮಾಡಕ್ ಹೋಗ್ತಿದೀವಿ. ಸೊ ಅಲ್ಲಿ ಹೋಗಿ ಸ್ವಲ್ಪ ಎನರ್ಜಿ ಡ್ರಿಂಕ್ಸ್ ಏನಾದ್ರು ತಗೋಣ. The best part of the trip ಏನಂದ್ರೆ ಇದೇನೆ. ನಂಗೆ ಏನ್ ಕೊಡ್ಸ್ತ್ಯಾ?
ಏನ್ ಬೇಕು?
ನಂಗೆ ಕಾಫಿ ಬೇಕು. ಕಾಫಿ
ಕಾಫಿ ಇದೆಯಲ್ಲ, ಮನೆಯಿಂದ ತಗೊಂಬಂದಿಲ್ವಾ?
ಬಟ್ ಇಲ್ಲಿ ಏನು ತಿನ್ನಕ್ಕೆ ಹಂಗೇನು ಇಷ್ಟ ಇಲ್ಲ. ನೋಡೋಣ ಏನಿದೆ ಅಂತ. ಏನಾದ್ರು ಕ್ರಾಸ್ ಅಂತ ಏನಾದ್ರು
ಟೈಮ್ ಆಗಿ ಟೈಮ್ ಆಗಿದೆ, ಬಾ ಹೋಗೋಣ ಬೇಗ.
ತಿನ್ಬೇಕು. ತಿಂದೆ ಹೆಂಗ್ ಟ್ರಿಪ್ ಮಾಡ್ತಾರೆ?
ಹ್ಮ್ ಆಯ್ತು.
ಹಾ, ನಂಗೆ ತಿನ್ನಕ್ ಕೊಡ್ಸಿದ್ರೆ ಮಾತ್ರ ನನ್ ಬರೋದಂತ ಗೊತ್ತು ನಂಗೆ. ಚೆನ್ನಾಗ್ ತಿಂದೆ ಮೂಡ್ ಚೆನ್ನಾಗಿರುತ್ತೆ, ಅವಾಗ ನಾನ್ ಜಗಳ ಆಡಲ್ಲ.
ಹ್ಮ್ ಸರಿ ಬಾ, ಆಯ್ತು. ಹಂಗಾದ್ರೆ ಕೊಡಿಸ್ತೀನಿ ಬಾ.
ನಾನ್ ಜಗಳ ಆಡಲ್ಲ ಅಂತಂದ್ರೆ ನೀ ಏನ್ ಬೇಕಾದ್ರೂ ಕೊಡ್ತೀಯ ಅಂತ ನಂಗೆ ಗೊತ್ತು.
ಹೌದು.
ಇಲ್ಲಿ ಕೂತ್ಕೊಳ್ಳೋಕು ಇದೆ. ಸೊ ಕೂತ್ಕೊಳ್ಳೋಕೆಲ್ಲ ಟೈಮ್ ಇಲ್ಲ ನಮ್ಗೆ ಇವಾಗ.
ಏನಾದ್ರು ತಗೊಂಡು
ಬಾ, ಕಾಫಿ ಇದೆ.
ಬಾ.
ರಾಸ್ಬೆರಿ ಇದೆ, ಯಾವ್ದು ಬೇಕು?
ವಿಟಮಿನ್ ಇದು ಏನದು?
ಹ್ಮ್ ವಿಟಮಿನ್ ವಿಟಮಿನ್ಸ್ ಇದೆ, ಮಲ್ಟಿ ವಿಟಮಿನ್ ಥರ ಫ್ಲೇವರ್ಸ್ ಇದೆ.
ಎತ್ಕೋ. ಓಕೆ, ಹಂಗಾದ್ರೆ ತಗೋ. Health conscious, I am very health conscious ಏನೋ.
ಹೌದು, ಸ್ಟ್ರಾಬೆರಿ, ರಾಸ್ಬೆರಿ ಇದೆ.
ಚಾಕ್ಲೇಟ್ ತರ ಏನು ಇಲ್ವಾ?
ಚಾಕ್ಲೇಟ್
ಆಯ್ತು ತಗೋ, ಅದೇ ಆಂಟಿ ಆಕ್ಸಿಡೆಂಟ್ ತಗೋ.
ಇದಾ?
ಮತ್ತೆ ಮೆಗ್ಡಿ ಕೂಡ ಇದೆ ಅಲ್ಲ, ಮಕ್ಳಿಗಿದು ಆಟ ಆಡಕ್ಕೆ ಸೂಪರ್ ಆಗಿದೆ.
ಎಷ್ಟು ಚೆನ್ನಾಗಿದೆ ನೋಡು ಆಚೆ.
ಏ ಇಲ್ಲೇ ಕೂರದ ಹೋಗದ?
ಹೋಗೋಣ,
ತಿನ್ನಕ್ ಕೊಡ್ಸಿದ್ಯಲ್ಲ, ಸೊ ಓಕೆ, ನಾನ್ ಜಗಳ ಮಾಡಲ್ಲ.
ಟೈಮ್ ಆಗುತ್ತಲ್ಲ
ಏನಿಲ್ಲ, ನೀನ್ ಏನಾದ್ರು ಟ್ರಿಪ್ ಕರ್ಕೊಂಡ್ ಬಂದ್ರೆ ಟೈಮ್ ಟೈಮಿಗೆ ಕರೆಕ್ಟ್ ಆಗಿ ತಿನ್ನಕ್ ಕೊಡ್ಸ್ಬೇಕು.
ತಿನ್ನೋದಕ್ಕೆ, ಕಾಫಿ.
ಕಾಫಿ ಮೇನ್ ಆಗಿ ಕಾಫಿ ಕೊಡ್ಸ್ಬೇಕು. ಅಷ್ಟ್ ಕೊಡ್ಸಿದ್ರೆ ನಾನು ಆರಾಮಾಗಿ, ಆಯ್ತಾ?
ಓಕೆ.
ಓಕೆ, ನಾವ್ I am happy. So ಜಗಳ.
ಆಗಿರುತ್ತೆ.
ಇವಾಗ ಫಸ್ಟ್ ಪಿಟ್ ಸ್ಟಾಪ್ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ತಿನ್ಕೊಂಡು
ಹ್ಮ್
ಹೊರಟ್ವಿ. ಇಷ್ಟೊತ್ತು ಆಕ್ಚುಲಿ ವಿಡಿಯೋಸ್ ಮಾಡ್ಕೊಂಡು ಹಾಡ್ ಹಾಕೊಂಡು, ಯೂಶಲಿ Roadtrip ಹೋಗುವಾಗ ಸಾಂಗ್ ಹಾಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಇವಾಗ ಸ್ವಲ್ಪ ಹೊತ್ತು ವಿಡಿಯೋ ಮಾಡೋದ್ ಬಿಟ್ಟು ಸಾಂಗ್ ಕೇಳ್ಕೊಂಡು Roadtrip ಎಂಜಾಯ್ ಮಾಡಿ ಮತ್ತೆ ವಾಪಸ್ ಬರ್ತೀವಿ, ವಿಡಿಯೋ ಮಾಡ್ತೀವಿ, ಹಾಕ್ತೀವಿ.
ಓಕೆ.
ಓಕೆನಾ?